ಶಿಬರೂರು ಕೊಡಮಣಿತ್ತಾಯ ದೇವಸ್ಥಾನದಲ್ಲಿ ಬ್ರಹ್ಮ ಕುಂಭಾಭಿಷೇಕ ಹಾಗೂ ನಾಗಮಂಡಲ ಯಶಸ್ವಿಯಾಗಿ ನಡೆದಿದೆ. ಧಾರ್ಮಿಕ ಕಾರ್ಯಕ್ರಮಗಳ ಅಂಗವಾಗಿ ಬ್ರಹ್ಮಶ್ರೀ ಶಿಬರೂರು ವೇದವ್ಯಾಸ ತಂತ್ರಿಗಳ ನೇತೃತ್ವದಲ್ಲಿ ಕಟೀಲು ಅಸ್ರಣ್ಣ ಬಂಧುಗಳ ಉಪಸ್ಥಿತಿಯಲ್ಲಿ ಮಹಾ ಸಂಪ್ರೋಕ್ಷಣೆ ಹಾಗೂ ಮಂಗಳ ಮಂತ್ರಾಕ್ಷತೆ ನಡೆಯಿತು. ಈ ಸಂದರ್ಭ ಕ್ಷೇತ್ರದ ತಂತ್ರಿಗಳಾದ ವೇದವ್ಯಾಸ ತಂತ್ರಿ ಮಾತನಾಡಿ, ದಾನಿಗಳ ಹಾಗೂ ಭಕ್ತರ ನೆರವಿನಿಂದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿದೆ ಎಂದರು.
ಆ ದೇವಸ್ಥಾನದ ಅಥವಾ ಇಲ್ಲದ ಆಚಾರ್ಯ ಸ್ಥಾನ ನಾವು ಇಲ್ಲ ಇಲ್ಲಿ ಬತ್ತ ಅನುಕೂಲ ಗುರುಕು ದೇವಸ್ಥಾನ ಆಚಾರ್ಯ ಸ್ಥಾನ ಆಕಳ ಒಂದು ಕೊಟ್ಟಿನಂಚಿನ ಮಂತ್ರಾಕ್ಷತೆ ಎಂಜಿನ ಉಂಟು. ಅವು ನಮ್ಮ ಮಂಡೇಟ್ ನಮ್ಮ ಉಂಡು ಒಂದು ದಾಂಡ ನಂಗುಂದ ದೇವರಿಗೆ ಸಮೇತ ದೇವರಿಗೆ ಮಂತ್ರ ಪಂಡು ನಮ್ಮ ಮಂತ್ರಾಕ್ಷತೆ ಪಾಡು ಅವನಾಗ ಆ ಕಲ್ಲದ ದೇವರಾಗ ಅಂಚನೆ ಮಲ್ಲ ಈ ಆ ಒಂಜಿ ಕ್ಷತ್ರಿಯಾದ್ನ ಬತ್ತೆ ದಾಂಡ ಶೂರ ಆದ ಯುದ್ಧಕ್ಕೆ ಹೋಗ್ನಂಚಿನ ಸಾಮರ್ಥ್ಯ ಆಗಿ ಬರ್ತದೆ. ಮಂತ್ರಾಕ್ಷತದ ಪೊರ್ತುಗು ಮಾತೆಲ್ಲ ಸೇರು. ಇತ್ತದ ಕಾಲಾಟು ಕಾರ್ಯಕ್ರಮ ಮುಗಿಂಡು ಬಂದಾಂಡ ಮುಗಿಬಿಡು. ನಿಜವಾದ ಮಂಗಲ ಜಾಗ ಒಂದು ಮಂಗಲ ಮಂತ್ರಾಕ್ಷರ ಅಂಬುತ್ತಾರೆ. ಬಣ್ಣ ಮಂಗಲ ಬಣ್ಣಂದಾಂಡ ಎಡ್ಡೆಂದಿನ ಅಂದರ್ಥ. ಎಡ್ಡೆಂದಿನ ಆಪಿನಕ್ಕೆ ನಾವು ಕೊರ್ಪಿನಂಚಿನ ಮಂತ್ರಾಕ್ಷರಕ್ಕೆ ಮಂಗಲ ಮಂತ್ರಾಕ್ಷರ. ಇದು ಮಾತ್ರ ನಮ್ಮ ಎಡ್ಡೆ ಕೆಲಸ ಮಲ್ತ ಐಕೆ ದೇವರು ದೈವ ನಂಗೆ ಅನುಗ್ರಹ ಮಾಡ್ಕೊಡೊಂದು ಪಂದು ಎಣ್ಣದು ತಂತಿರ್ದಾರೆ ಅಂತ ತುಂಬುದು ಇದು ಮಲ್ಪನಂಚಿನ.